ನಮಸ್ತೆ ಕರ್ನಾಟಕ, One Point Tv ಗೆ ಸ್ವಾಗತ. russia ಮತ್ತು ukraine ಯುದ್ಧ ಶುರುವಾಗಿ ಸುಮಾರು ಎರಡು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಎಂದಿಗೂ ಯುದ್ಧ ನಿಲ್ಲುವ ಲಕ್ಷಣಗಳು ಮಾತ್ರ ಕಾಣ್ತಾ ಇಲ್ಲ. ಯುರೋಪ್ ಎರಡನೇ ಮಹಾಯುದ್ಧದ ನಂತರ ಎಂದಿಗೂ ಕಂಡರಿಯದ ಸಾವು ನೋವುಗಳು ಈ ಯುದ್ಧಗಳಿಂದ ಸಂಭವಿಸಿದೆ. russia ಮತ್ತು ukraine ರಾಷ್ಟ್ರಗಳ ಪರಸ್ಪರ ದಾಳಿಗಳಿಂದಾಗಿ ಸಾಮಾನ್ಯ ಜನರು ಕೂಡ ಜೀವವನ್ನ ತೆರಬೇಕಾಗಿದೆ. ಇದೀಗ ಕದನ ವಿರಾಮ ಉಲ್ಲಂಘಿಸಿ ಮತ್ತೆ ukraine ದಾಳಿ ಮಾಡಿದ್ದು, ಡ್ರೋನ್ ದಾಳಿಗೆ russia ತತ್ತರಿಸಿದೆ. ವರ್ಷಗಳೇ ಉರುಳಿದರೂ ಕೂಡ ಯುದ್ಧದ ತೀವ್ರತೆ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಅದರಲ್ಲೂ ಇತ್ತೀಚೆಗೆ russia ukraine ನ ರಾಜಧಾನಿಯಾದ ಕೈವಾ ಮೇಲೆ ಡ್ರೋನ್ ದಾಳಿ ನಡೆಸಿದ್ದು, ಅದರ ಪ್ರತೀಕಾರವಾಗಿ ಇದೀಗ ಭಾರೀ ಪ್ರಮಾಣದಲ್ಲಿ ಡ್ರೋನ್ಗಳನ್ನು ಬಳಸಿ ukraine ರಷ್ಯಾದ ವಾಯುನೆಲೆಗಳ ಮೇಲೆ ಗುರಿಯನ್ನಾಗಿಸಿಕೊಂಡು ದಾಳಿಗಳನ್ನು ನಡೆಸಿದೆ. ಡ್ರೋನ್ ದಾಳಿಗೆ russia ತತ್ತರಿಸಿ ಹೋಗಿದೆ. ಅಲ್ಲದೆ ukraine ನ ಡ್ರೋನ್ ದಾಳಿಯ ಬೆನ್ನಲ್ಲೇ ಉಭಯ ದೇಶಗಳ ನಡುವೆ ಇಸ್ತಾಂಬುಲ್ನಲ್ಲಿ ನಡೆದ ಎರಡನೆಯ ಸುತ್ತಿನ ಶಾಂತಿ ಮಾತುಕತೆ ಈಗ ಅರ್ಧಕ್ಕೆ ಮೊಟಕುಗೊಂಡಿದೆ ಹಾಗೂ russia ಷರತ್ತುರಹಿತ ಕದನ ವಿರಾಮದ ಮಾತುಕತೆಯನ್ನು ಕೂಡ ತಿರಸ್ಕರಿಸಿದೆ. ಹೌದು, ಉಭಯ ದೇಶಗಳ ನಡುವಿನ ಯುದ್ಧದಲ್ಲಿ ukraine ಸೇನೆ ಮತ್ತೆ ಮುನ್ನಡೆಯನ್ನ ಸಾಧಿಸಿದೆ. ರಷ್ಯಾದ ಅಂಡರ್ ವಾಟರ್ ಸೇತುವೆಯನ್ನೇ ಧ್ವಂಸ ಮಾಡಿರುವುದಾಗಿ ukraine ಸೇನೆ ತಿಳಿಸಿದೆ. ಇದು ರಷ್ಯಾದ ಅತ್ಯಂತ ಪ್ರಮುಖ ಸೇತುವೆಗಳಲ್ಲಿ ಒಂದಾಗಿದ್ದು, ರಷ್ಯಾದಿಂದ ಕ್ರೈಮಿಯಾಗೆ ಸಂಪರ್ಕ ಕಲ್ಪಿಸುವ ಅಂಡರ್ ವಾಟರ್ ಸೇತುವೆಯನ್ನ ukraine ತನ್ನ ಸ್ಫೋಟಕಗಳ ಮೂಲಕ ಧ್ವಂಸ ಮಾಡಿರುವುದಾಗಿ ಘೋಷಿಸಿಕೊಂಡಿದೆ. ಜೂನ್ ಮೂರು ಮಂಗಳವಾರ ukraine ನ ಎಸ್ಬಿಯು ಭದ್ರತಾ ಸೇವೆಯು ನೀರಿನ ಮಟ್ಟಕ್ಕಿಂತ ಕೆಳಗಿರುವ russia ಮತ್ತು ಕ್ರಿಮಿಯನ್ನು ಸಂಪರ್ಕಿಸುವ ರೈಲು ಮತ್ತು ರಸ್ತೆ ಸೇತುವೆಯ ಮೇಲೆ ಸ್ಫೋಟಕಗಳಿಂದ ದಾಳಿ ಮಾಡಿರುವುದಾಗಿ ತಿಳಿಸಿಕೊಂಡಿದೆ. ಸಾವಿರದ ನೂರು ಕಿಲೋಗ್ರಾಂಗಳಷ್ಟು ಸ್ಫೋಟಕಗಳನ್ನು ಬಳಸಿ ನೀರಿನೊಳಗಿನ ಸೇತುವೆಯ ಕಂಬಗಳನ್ನು ಹಾನಿಗೊಳಿಸಿರುವುದಾಗಿ ಎಸ್ಬಿಯು ಸ್ಪಷ್ಟಪಡಿಸಿದೆ. ಇದಿಷ್ಟೇ ಅಲ್ಲದೆ ಜೂನ್ ಒಂದು ಭಾನುವಾರದಂದು ukraine ರಷ್ಯಾದ್ಯಂತ ವಾಯುನೆಲೆಗಳ ಮೇಲೆ ಡ್ರೋನ್ ದಾಳಿಗಳನ್ನು ಮಾಡಿದೆ. ಸೈಬೀರಿಯಾದಲ್ಲಿರುವ ರಷ್ಯಾದ ಏರ್ಬೇಸ್ಗಳ ಮೇಲೆ ಡ್ರೋನ್ ದಾಳಿ ಮಾಡುವ ಮೂಲಕ ನಲವತ್ತಕ್ಕೂ ಹೆಚ್ಚು ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದೆ. ಇದರ ಜೊತೆಗೆ ರಷ್ಯಾದ ಪರಮಾಣು ಹಾಗೂ ದೀರ್ಘ ಶ್ರೇಣಿಯ ಬಾಂಬರ್ ವಿಮಾನಗಳನ್ನು ಧ್ವಂಸಗೊಳಿಸಲು ಸ್ಪೈಡರ್ ವೆಬ್ ಎಂಬ ವಿನಾಶಕಾರಿ ಡ್ರೋನ್ಗಳನ್ನು ಕೂಡ ukraine ಹಾರಿಸಿತ್ತು. ಈ ದಾಳಿಯ ಪರಿಣಾಮವಾಗಿ ರಷ್ಯಾದ ಪ್ರಮುಖ ಫೈಟರ್ ಜೆಟ್ಗಳಾದ ಟಿಯು ನೈಂಟಿ ಫೈವ್ ಮತ್ತು T U twenty two M three ಬಾಂಬರ್ಗಳು ಮತ್ತು ಒಂದು ಎ ಫಿಫ್ಟಿ ಯುದ್ಧ ವಿಮಾನಗಳು ನಾಶವಾಗಿವೆ.
ukraine ನಡೆಸಿದ ಡ್ರೋನ್ ದಾಳಿಯಲ್ಲಿ ರಷ್ಯಾದ ನಾಲ್ಕು ವಾಯುನೆಲೆಗಳಲ್ಲಿದ್ದ ನಲವತ್ತೊಂದು ಯುದ್ಧ ವಿಮಾನಗಳು ಧ್ವಂಸಗೊಳಿಸಿವೆ ಎಂದು ಯುಕ್ರೇನ್ನ ರಕ್ಷಣಾ ಸಚಿವಾಲಯ ತಿಳಿಸಿದೆ. ಅಷ್ಟೇ ಅಲ್ಲದೆ ukraine ನಡೆಸಿದ ವಿಧ್ವಂಸಕ ಡ್ರೋನ್ ದಾಳಿಗೆ ರಷ್ಯಾದ ರಕ್ಷಣಾ ಪಡೆಗೆ ಸುಮಾರು ಏಳು ಶತಕೋಟಿ ಡಾಲರ್ಗಳಷ್ಟು ನಷ್ಟವಾಗಿದೆ ಎಂದು ವರದಿಗಳು ತಿಳಿಸಿವೆ. ವಿಶೇಷವಾಗಿ ಆಪರೇಷನ್ ಸ್ಪೈಡರ್ ವೆಬ್ ಎಂಬ ಹೆಸರಿನ ಈ ರಹಸ್ಯ ಕಾರ್ಯಾಚರಣೆ ಯೋಜನೆಯನ್ನ ukraine ಒಂದೂವರೆ ವರ್ಷಗಳಿಂದ ಕೂಡ ರೂಪಿಸಿತ್ತು ಎಂದು ಕೂಡ ಹೇಳಲಾಗ್ತಾ ಇದೆ. ukraine ನಡೆಸಿದ ಡ್ರೋನ್ ದಾಳಿಯ ರಹಸ್ಯ ಕಾರ್ಯಾಚರಣೆ ಹೇಗಿತ್ತು ಎಂದು ತಿಳಿಯೋದಾದ್ರೆ, ಹಡಗಿನ ರೂಪದಲ್ಲಿನ ಕಂಟೈನರ್ಗಳನ್ನು ಸಜ್ಜುಗೊಳಿಸಿ ಅದರಲ್ಲಿ ಮರದ ತುಂಡುಗಳ ನಡುವೆ ನೂರ ಹದಿನೇಳಕ್ಕೂ ಹೆಚ್ಚು ಡ್ರೋನ್ಗಳನ್ನು ಅಡಗಿಸಿ ಅದನ್ನ ರಷ್ಯಾದ ಸೈಬೀರಿಯಾದ ಸೇನಾ ನೆಲೆಯ ಸಮೀಪಕ್ಕೆ ತರಲಾಯಿತು. ಬಳಿಕ ಟ್ರಕ್ಗಳಿಂದ ಡ್ರೋನ್ಗಳನ್ನು ತುಂಬಿ ನಾಲ್ಕು ವಾಯುನೆಲೆಗಳ ಮೇಲೆ ದಾಳಿಗೆ ಸಜ್ಜಾಗಿಸಿ ರಿಮೋಟ್ ಕಂಟ್ರೋಲ್ ಮೂಲಕ ನಾಲ್ಕು ಸಾವಿರದ ಮುನ್ನೂರು ಕಿಲೋಮೀಟರ್ ದೂರದ ಪ್ರದೇಶಗಳ ಮೇಲೆ ಡ್ರೋನ್ ದಾಳಿ ನಡೆಸಲಾಯಿತು ಎಂದು ukraine ಮಾಹಿತಿಯನ್ನ ನೀಡಿದೆ. ಇನ್ನು russia ಮತ್ತು ukraine ನಡುವಿನ ಈ ಭೀಕರ ಯುದ್ಧಕ್ಕೆ ಪ್ರಮುಖ ಕಾರಣಗಳನ್ನ ತಿಳಿದುಕೊಳ್ಳೋದಾದ್ರೆ, ಈ ಹಿಂದೆ ukraine ನ್ಯೂಟೋಗೆ ಸೇರಲು ಮುಂದಾಗಿತ್ತು. ಇದು ರಷ್ಯಾಕ್ಕೆ ಇಷ್ಟವಾಗಲಿಲ್ಲ. ಒಂದು ವೇಳೆ ukraine ಏನಾದರೂ ನ್ಯೂಟೋಗೆ ಸೇರಿದ್ರೆ ಯುರೋಪ್ನಲ್ಲಿ ತನ್ನ ಪ್ರಾಬಲ್ಯ ಕಡಿಮೆ ಆಗ್ತದೆ ಎಂದು ಯೋಚಿಸಿ russia ukraine ಮೇಲೆ ದಾಳಿಯನ್ನ ಮಾಡಿತ್ತು. ಇದಲ್ಲದೆ ukraine ಸೋವಿಯತ್ ಒಕ್ಕೂಟದ ಭಾಗವಾಗಿದ್ದ ರಷ್ಯಾವನ್ನ ಬಿಟ್ಟು ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನ ತನ್ನ ಬೆಂಬಲಕ್ಕೆ ಕರೆತರುವುದು ರಷ್ಯಾಗೆ ಸಹಿಸಲು ಆಗ್ತಾ ಇರಲಿಲ್ಲ. ಇದು ಮುಂದೊಂದು ದಿನ ರಷ್ಯಾಗೆ ಅಪಾಯಕಾರಿ ಎಂದು ತಿಳಿದ ಪುಟಿನ್ ಯುದ್ಧವನ್ನ ಘೋಷಿಸಿದ್ರು. russia ಮತ್ತು ukraine ನಡುವೆ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ ಎರಡರಂದು ಅಧಿಕೃತವಾಗಿ ಯುದ್ಧ ಆರಂಭವಾಯಿತು. russia ಮೊದಲ ದಿನವೇ ಹನ್ನೊಂದು ವಾಯುನೆಲೆಗಳನ್ನು ಸೇರಿದಂತೆ ಎಪ್ಪತ್ನಾಲ್ಕು ಯುಕ್ರೇನಿಯನ್ ಮಿಲಿಟರಿ ಸೌಲಭ್ಯಗಳನ್ನು ನಾಶಪಡಿಸಿತ್ತು. ರಾತ್ರಿ ಕಳೆಯುವುದರೊಳಗೆ ಯುಕ್ರೇನಿನ ಗಡಿಯಲ್ಲಿ ರಷ್ಯಾದ ಸುಮಾರು ಒಂದೂವರೆ ಲಕ್ಷಕ್ಕೂ ಅಧಿಕ ಸೈನಿಕರು ಜಮಾಯಿಸಿದ್ದು ಯುದ್ಧವನ್ನ ಪ್ರಾರಂಭಿಸಿದ್ರು. ಯುಕ್ರೇನ್ನ ರಾಜಧಾನಿ ಕೈವಾದಲ್ಲಿ russia ಮೊದಲ ಬಾಂಬ್ ಸ್ಫೋಟಗೊಳಿಸಿತ್ತು ಹಾಗೂ ಇತರೆ ಹನ್ನೊಂದು ನಗರಗಳನ್ನು ಉದ್ದೇಶಿಸಿ ಸರಣಿ ದಾಳಿಗಳನ್ನು ಕೂಡ ನಡೆಸಿತ್ತು. ರಷ್ಯಾದ ಯುದ್ಧಕ್ಕೆ ukraine ಪ್ರತಿದಾಳಿ ಮೂಲಕ ಉತ್ತರವನ್ನು ಕೂಡ ನೀಡಿತ್ತು. ಆದರೆ russia ಅಲ್ಲಿಗೆ ಸುಮ್ಮನಾಗದೆ ukraine ಅನ್ನ ಸಂಪೂರ್ಣವಾಗಿ ನಾಶ ಮಾಡಲು ಮುಂದಾಯಿತು. ಹೀಗೆ ಅಲ್ಲಿಂದ ಇಲ್ಲಿಯವರೆಗೆ ಎರಡು ಉಭಯ ದೇಶಗಳ ನಡುವೆ ಪರಸ್ಪರ ದಾಳಿ ಪ್ರತಿದಾಳಿಗಳು ಕೂಡ ಮುಂದುವರಿತಾ ಇದೆ. ಇದರ ಪರಿಣಾಮವಾಗಿ ಸಾವಿರಾರು ಅಸಂಖ್ಯಾತ ನಾಗರಿಕರು ಸಾವನ್ನಪ್ತಾ ಇದ್ದಾರೆ. ಅಲ್ಲದೆ ಈ ಎರಡು ದೇಶಗಳ ನಡುವಿನ ಯುದ್ಧದ ಪರಿಣಾಮವನ್ನ ಇಡೀ ಜಗತ್ತು ಅನುಭವಿಸಬೇಕಾಯಿತು. ಜಾಗತಿಕ ಮಾರುಕಟ್ಟೆಯಲ್ಲಿ ಏರುಪೇರು ಉಂಟಾಗಿದ್ದು ಇತರ ದೇಶಗಳು ಕೂಡ ಬೆಲೆ ತೆರುವಂತಾಯಿತು. ಇದಾಗಿತ್ತು ukraine ರಷ್ಯಾದ ಮೇಲೆ ಭಾರೀ ಡ್ರೋನ್ ದಾಳಿ ನಡೆಸಿದ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.